ಏನು ಲಾರಿಯಪ್ಪ ಇದು? ಕರೆಂಟ್ ಕಂಬಗಳಿವೆ. ಕರೆಂಟ್ ಕಂಬನ ಯಾವ ಕಂಬ ಅದು? ಹಾಂ, ಒಂಥರ ಡಿಫ್ರೆಂಟ್ ಆಗಿದೆ ಲಾರಿ. ಹಾಂ, ಇದೇನು ಅಂತ ಗೊತ್ತಾಗ್ತಿಲ್ಲ. ಇದೇನು ಕಂಬ, ಏನಿದು, ಇದೇನು ತೂಕ ಮಾಡೋದ, ಏನೋ ಅರ್ಥನೇ ಆಯ್ತಿಲ್ವಲ್ಲಪ್ಪ. ಹಾಂ, ಅಣ್ಣ ಮಾತ್ರ ಸೌಂಡ್ ಮಾತ್ರ ಅದ್ದೂರಿಯಾಗಿ ಮಾಡ್ತಾನೆ ಅಣ್ಣನ. ನೋಡಿ ಅಲ್ಲಿ ಹಾರ್ನ್ ಸೌಂಡು. <laughs> ಓ, ಫುಲ್ ವೇಗವಾಗಿದ್ದಾರೆ ಅಣ್ಣವರು. ಇದೇನಿದು? ಹಾಂ, ಏನು ಲೈಟು, ಏನು ಕಂಬ? ಸ್ವಲ್ಪ ನೋಡಿ, ಈ ಥರ ಕಂಬಗಳಿವೆ. ಯಾವುದು ಯಾವ ಕಾಮಗಾರಿಗೆ ಇದು ಸ್ವಲ್ಪ ಗೊತ್ತಿದ್ರೆ ತಿಳಿಸ್ರಪ್ಪ. ನೋಡಿ, ಈ ಥರ ಕಂಬಗಳಿವೆ. ಕರೆಂಟ್ ಕಂಬನ ಇಲ್ಲ ಯಾವ ಕಂಬ ಗೊತ್ತಾಯ್ತಿಲ್ಲ. ಅಣ್ಣವ್ರು ಮಾತ್ರ ಹಾರ್ನ್ ಸಖತ್ತ ಮಾಡ್ತಾರೆ, ಪ್ರತಿಯೊಂದು ತಿರುವಲ್ಲ ಹಾರನ್ನು. ವಾವ್, ಸಖತ್ ವೇಗವಾಗಿದ್ದಾರೆ ಅಣ್ಣವ್ರು ಮಾತ್ರ. ಹಾರ್ನ್ ಮಾತ್ರ ಪ್ರತಿಯೊಂದು ಟರ್ನಲ್ಲೂ ಹಾರ್ನ್ ಮಾಡ್ತಾವ್ರೆ. ಇದೇನು ಲಾರಿ ಇದು? ಏನಕ್ಕೆ ಇದು? ಇದೇನು ಆ ಕಂಬಗಳನ್ನ ವೆಯ್ಟ್ ಚೆಕ್ ಮಾಡೋದು ಅದು? ಯಾವುದಕ್ಕೆ ಸದುಪಯೋಗ ಮಾಡ್ತಾರೆ ನಮಗಂತೂ ಗೊತ್ತಿಲ್ಲ, ಗೊತ್ತಿರೋರು ತಿಳಿಸಿ. ಗಾಡಿ ಹಾರ್ನೇ ಚಂದ ನನಗೆ, ಅದು ಕೇಳೋದೇ ಒಂದು ಚಂದ. ಏನು ಸೂಪರಾಗಿದೆ ನೋಡು ಹಾರ್ನು. ಒಳ್ಳೆ ಲೈಟ್ ಕಂಬಗಳಿದ್ದಂಗವೆ. ಅಯ್ಯೋಯ್ಯೋ, ಹಾರ್ನ್ ಮಾಡ್ತಾವ್ರೆ ಗುರು, ನೀನು ಸರಿಯಾಗಿ ಹೋಗ್ಬೇಕು. ಹಾಂ, ಇವ್ರು ಹಾರ್ನ್ ಮಾಡ್ಕೊಂಡೇ ತಾನೇ ಬರ್ತಾರೆ. ಬೈಕ್ನವರು ಸರಿ ಮಾಡ್ಕೊಂಡು ಹೋಗ್ಬೇಕು, ನಿಲ್ಸ್ಕೊಂಡು ಸ್ಲೋ ಮಾಡ್ಕೊಂಡು ಬೈಕೊಂಡು ಹೋಗ್ತಾನೆ. ನೋಡಿ ಹೆಂಗೆ ಹಾರ್ನ್ ಮಾಡ್ತಾರೆ. ಹಾರ್ನ್ ಮಾಡಿಲ್ಲ ಅಂದರೆ ಅದೊಂಥರ.
ಹಂಗೆ ವಾವ್, ಓಟೆ ಕೊಡೋಕ್ಕೂ ಭಯ ಆಯ್ತದಲ್ಲ ಗುರು ನನಗೆ. ಯಾವ ಕಡೆ ಹೋಗಡಿ ಅದು? ಓಟೆ ಕೊಡ್ಕೊಳ್ಳ? ಇಲ್ಲಪ್ಪ, ನೆಕ್ಸ್ಟ್ ಹೊಡ್ಕೋತೀನಿ. ಡ್ರೈವರ್ ಅಣ್ಣ ಮಾತ್ರ ಪಕ್ಕಾ ಡ್ರೈವರು. ಒಂದೊಂದು ತಿರುವಲ್ಲ ಹಾರ್ನ್ ಮಾಡ್ತಾರೆ ನೋಡಿ, ಹಿಂಗಿರ್ಬೇಕ ಡ್ರೈವರ್ ಅಂದ್ರೆ. ಡ್ರೈವರ್ ಅಂದ್ರೆ ಎಲ್ಲ ಹಾರ್ನ್ ಮಾಡ್ತಾರೆ, ಅವರಂತೂ ಪಕ್ಕಾ ಡ್ರೈವರ್ ಗುರು ತಿರುವುಗಳಲ್ಲಿ. ಹಂಗೆ ನಮ್ಗೆ ಈ ಥರ ಡ್ರೈವರ್ಗಳಂದ್ರೆ ಇಷ್ಟ ನೋಡಿ. ನಮ್ಮ ಲಾರಿ ಡ್ರೈವರ್ ಅವ್ರಿಗೆ ಒಂದು ಮೆಚ್ಚುಗೆ ಇರಲಿ. ಬರ್ತಕ್ಕಂಥ ವಾಹನವನ್ನು ಹೆಂಗೆ ಅಲರ್ಟ್ ಮಾಡ್ತಾರೆ ನೋಡಿ, ಗ್ರೇಟ್ ವರ್ಕ್. ಯಾಕಂದ್ರೆ ಕೆಲವರು ಹಾರ್ನೇ ಮಾಡಲ್ಲ ಗುರು, ನುಗ್ಬಿಡ್ತಾರೆ. ಅಪಘಾತ ಆದ್ಮೇಲೆ ಹಾರ್ನ್ ಮಾಡ್ತಾರೆ ಕೆಲವರು. ನಮ್ಮ ಈ ಡ್ರೈವರ್ ಅಣ್ಣ ಹಂಗಲ್ಲ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಎಚ್ಚರಿಕೆ ಕ್ರಮ ಕೊಡ್ತಾರೆ. ಅಲ್ಲಿ ನೋಡಿ ಹಾರ್ನು. ಹಾಂ, ಈಗ ಓವರ್ಟೇಕ್ ಮಾಡ್ಕೊತೀನಿ ನಾನು. ಓಕೆ, ಡ್ರೈವರ್ ಅಣ್ಣನ ಕಾರ್ಯ ಸೂಪರಾಗಿತ್ತು. ಅವ್ರಿಗೊಂದು ಮೆಚ್ಚುಗೆ ಇರಲಿ, ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿಬಿಡ್ರಪ್ಪ. ನಮ್ಮ ಲಾರಿ ಡ್ರೈವರ್ ಅವರ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿದೆ.